ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಜೋಳದ ರೊಟ್ಟಿ ಹೋಳು ಬದ್ನಿಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಹೋಳು ಬದ್ನಿಕಾಯಿ ಪಲ್ಯ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಮತ್ತು ಜೋಳದ ರೊಟ್ಟಿ ಮತ್ತು ಹೋಳು ಬದ್ನಿಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದು ಹೋಳು ಬದ್ನಿಕಾಯಿ ಪಲ್ಯ ಮತ್ತು ಬಿಗಿನರಿಗೆ ಜೋಳದ ರೊಟ್ಟಿನ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಹಿಟ್ಟನ್ನು ತೊಗೊತಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಬೇಕಾಗುತ್ತೆ ಅಷ್ಟು ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದಕ್ಕೆ ಇಷ್ಟೇ ಅಂತ ಇಲ್ಲ, ಕಲಿಯೋವರೆಗೆ ಹೇಳ್ತಾ ಇದ್ದೀನಿ ನಾನು. ನಮಗೆ ಎಷ್ಟು ಬೇಕಾಗುತ್ತೆ, ನಾವು ಎಷ್ಟು ಮೆಂಬರ್ಸ್ ಇರುತ್ತೆ ಅದನ್ನು ನೋಡಿಕೊಂಡು ಹಿಟ್ಟು ತೊಗೊಳ್ಬೇಕಾಗತ್ತೆ. ಇವಾಗ ಸೆಂಟ್ರಲ್ಲಿ ಸ್ವಲ್ಪ ಈ ಥರ ಮಾಡಿಕೊಂಡು ಬಿಸಿನೀರನ್ನ ಹಾಕ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ನೀರೇನು ಹಾಕೋಕೆ ಹೋಗಬೇಡಿ, ಬಿಸಿ ನೀರನ್ನು ಹಾಕಬೇಕು. ಹಾಕಿ ಇವಾಗ ಸ್ಪೂನ್ ಸಹಾಯದಿಂದ ಒಂದು ಸೈಡಿಂದ ಈ ಥರ ಕ್ಲೋಸ್ ಮಾಡ್ಕೊತ ಬನ್ನಿ. ಜೋಳದ ರೊಟ್ಟಿ ಮಾಡೋರು ಕಷ್ಟ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಚಪಾತಿ ಮಾಡಿದಷ್ಟೇ ಸುಲಭವಾಗಿ ಮಾಡ್ಕೋಬೋದು ರೊಟ್ಟಿನ ರೊಟ್ಟಿನ ಇವಾಗ ನೋಡಿ, ಎರಡು ಕೈ ಸಹಾಯದಿಂದ ಈ ಥರ ಚೆನ್ನಾಗಿ ನಾದ್ಕೋಬೇಕು, ಅಂಗೈ ಸಹಾಯದಿಂದ. ಬೇಕಂದರೆ ಮೇಲೆ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ತುಂಬ ಉದುರು ಉದುರಾಗಿ ಹಾಡಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ಕೆಲವರು ಉಕ್ಕುರ್ಸಿ ಮಾಡ್ತಾರೆ, ತುಂಬ ಉಕ್ಕುರ್ಸಿ ಮಾಡಿದರೆ ತುಂಬ ಜಿಗಟ್ ಜಿಗಟಾಗುತ್ತೆ. ಹಾಗಾಗಿ ಈ ಥರ ಬಿಸಿನೀರನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮೃದುವಾಗಿ ರೊಟ್ಟಿನ. ಇವಾಗ ಇದು ಕರೆಕ್ಟಾಗಿದೆ ನೋಡಿ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಳ್ಳೆಗಳನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಈ ರೀತಿ ಕರೆಕ್ಟಾಗಿ ಒಂದೊಂದೇ ತೊಗೊತಾ ಇದ್ದೀನಿ ನೋಡಿ. ಒಂದೇ ಸೈಜಲ್ಲಿ ಉಳ್ಳೆಗಳನ್ನು ಕಟ್ ಮಾಡಿಕೊಂಡು ಇವಾಗ ಜೋಳದ ಹಿಟ್ಟನ್ನು ಹಾಕಿ ಇವಾಗ ನೋಡಿ, ಕಿರುಳು ಬಟ್ಟಿಂದ ಈ ಥರ ಫ್ರೆಶ್ ಮಾಡ್ತಾ ಬಲಗೈಯಿಂದ ಈ ಥರ ಈ ಥರ ಮಾಡ್ತಾನೆ ಇರಬೇಕು ನೋಡಿ. ಕಿರುಳು ಬಟ್ಟನ್ನು ಈ ಥರ ಫ್ರೆಶ್ ಮಾಡ್ತಾ ಮಾಡ್ತಾ ಈ ಥರ ಮಾಡಿ. ತುಂಬ ಈಸಿ ಇದೆ ಮಾಡೋದು, ಜೋಳದ ರೊಟ್ಟಿ ಮಾಡೋದು ನೋಡಿ. ಈ ರೀತಿ ಒಂದು ಗಂಟೆಯಲ್ಲಿ ನೂರು ರೊಟ್ಟಿ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು ನಾವು ಜೋಳದ ರೊಟ್ಟಿನ. ತುಂಬಾ ಮೃದುವಾಗಿ ಪ್ರತಿಯೊಂದು ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತವೆ.
ನೋಡಿ, ಈ ಥರ ತಗೋಬೇಕು ರೊಟ್ಟಿನ. ಕೆಳಗಿರೋದು ಮೇಲೆ ಬರಬೇಕು, ಮೇಲಿರೋದು ಕೆಳಗೆ ಬರಬೇಕು. ಅಂದರೆ ರೊಟ್ಟಿ ತವಾಗೆ ಹಾಕುವಾಗ ಇವಾಗ ನೋಡಿ, ಇವಾಗ ಮೇಲಿದೆ, ಮೇಲಿರೋದನ್ನು ನಾವು ಕೆಳಗೆ ಮಾಡಿ ಹಾಕಬೇಕಾಗುತ್ತೆ. ಇವಾಗ ನಾನು ರೊಟ್ಟಿ ತವನ ತೊಗೊಂಡಿದ್ದೀನಿ. ಇವಾಗ ಕಾದಿದೆ, ಸ್ವಲ್ಪ ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಮೇಲಿರೋದು ಕೆಳಗೆ ಹೋಗಬೇಕು, ಕೆಳಗಿರೋದನ್ನು ಮೇಲೆ ಬರಬೇಕು. ನಾವು ಹಿಟ್ಟು ಹಚ್ಚಿ ಮಾಡಿರ್ತೀವಿ, ಅದು ವೈಟ್ ವೈಟ್ ಇರೋದು ಮೇಲೆ ಬರಬೇಕು. ಇವಾಗ ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ನೀರನ್ನು ಹಚ್ಚಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ನೀರನ್ನು. ನೋಡಿ, ವೈಟ್ ವೈಟ್ ಇರೋದೆಲ್ಲ ಹೋಗುತ್ತೆ, ಎರಡೂ ಕಡೆ ಸೇಮ್ ಕಾಣಿಸುತ್ತೆ. ಹಾಗಾಗಿ ಇದನ್ನು ನೀರನ್ನು ಹಚ್ಚಬೇಕು. ಇವಾಗ ಹೊಳಿಸಿ ಹಾಕ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ ಪ್ರತಿಯೊಂದು. ಈ ಥರ ಮಾಡಿ ನೋಡಿ. ನಾವು ಇದನ್ನು ಕಟ್ ಮಾಡಬೇಕು, ರೌಂಡ್ ಶೇಪಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೋಡಿ, ನಾವು ಕೈಯಿಂದನೇ ರೌಂಡ್ ಶೇಪಲ್ಲೇ ಮಾಡ್ಬೋದು ತುಂಬ ಈಸಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ನಾವು ಒತ್ತಬೇಕು ಅಂತ ಏನಿಲ್ಲ, ತಾನಾಗಿನ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ ಅಂತ ರೊಟ್ಟಿ. ರೊಟ್ಟಿನ ಒತ್ತಕ್ಕೆ ಹೋಗ್ಬಾರ್ದು, ತಾನಾಗೆ ಉಬ್ಬೇಕದು, ಆಗ ಮಾತ್ರ ಚೆನ್ನಾಗಿ ಬೇಯುತ್ತೆ. ನಾವು ಇವು ಒತ್ತಿ ಒತ್ತಿ ಬೇಯಿಸೋದ್ರಿಂದ ಅಷ್ಟೊಂದು ಚೆನ್ನಾಗಲ್ಲ ರೊಟ್ಟಿ, ತುಂಬ ಹಾರ್ಡಾಗುತ್ತೆ. ಹಾಗಾಗಿ ತಾನಾಗೆ ಉಬ್ಬಿ ಬರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ ಅಂತ. ಪ್ರತಿಯೊಂದು ರೊಟ್ಟಿಗಳು ತುಂಬ ಚೆನ್ನಾಗಿ ಪುರಿಯಂತೆ ಉಬ್ಬಿ ಬರ್ತವೆ, ತುಂಬಾ ತಿನ್ನೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಇವಾಗ ನೋಡಿ, ನಾನು ಇನ್ನೊಂದನ್ನು ಬೇಯಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ಅದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ ಅಂತ. ನಾನು ಇವಾಗ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಜೋಳದ ರೊಟ್ಟಿ ಮಾಡೋದು ಮಾತ್ರ. ಅಕ್ಕಿ ಹಿಟ್ಟಿನಕ್ಕಿಂತ ಅಕ್ಕಿ ರೊಟ್ಟಿಗಿಂತ ಈ ಥರ ಜೋಳದ ರೊಟ್ಟಿ ಮಾಡೋದು ತುಂಬಾ ಈಸಿ, ತುಂಬ ಜಿಗುಟಿರಲ್ಲ, ಈಸಿಯಾಗಿ ಮಾಡ್ಕೋಬೋದು. ಒಂದು ಗಂಟೆಯಲ್ಲಿ ನೂರು ರೊಟ್ಟಿನ ಮಾಡ್ಬೋದು ನಾವು ತುಂಬ ಈಸಿಯಾಗಿ. ನೋಡಿ, ಇನ್ನೊಮ್ಮೆ ನೋಡ್ಕೊಳ್ಳಿ, ಈ ಕಿರುಳು ಬಟ್ಟೆಯಿಂದ ಈ ಥರ ಬ್ರಷ್ ಮಾಡಿ ಮಾಡಿ ಮಾಡ್ಕೊಳ್ಳಿ. ನಾ ಪದೇ ಪದೇ ಹೇಳ್ತಾ ಇರೋದು ಬಿಗಿನರಿಗೆ, ಈ ಥರ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಮತ್ತೆ ಮೇಲೆ ತಗೊಂಡು ಹಿಟ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರ್ತಾ ಇವೆ ಅಂತ.
ನೋಡಿ, ಈ ರೀತಿ ಎಷ್ಟು ಬೇಗ ಬೇಗ ಆಗುತ್ತೆ ಅಂತ, ಬೇಜಾರನೇ ಆಗಲ್ಲ ಈ ಥರ ರೊಟ್ಟಿ ಮಾಡೋಕ್ಕೆ. ನೋಡಿ, ನಾನು ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಮೇಲಿರೋದನ್ನು ಕೆಳಗೆ ತಗೋಬೇಕು, ಕೆಳಗಿರೋದನ್ನು ಮೇಲೆ ತಗೋಬೇಕು. ಈಗ ನೋಡಿ, ನಾವು ಅಂಚಲ್ಲಿ ಈ ಥರ ಹಾಕ್ತೀವಿ, ಅದು ಮೇಲೆ ಬರುತ್ತೆ ವೈಟ್ ವೈಟ್ ಇರೋದು. ಇವಾಗ ನಾವು ಬದ್ನೆಕಾಯಿ ಪಲ್ಯನ ಮಾಡ್ತಾ ಇದ್ದೀವಿ ನೋಡಿ. ಬದ್ನೆಕಾಯಿ ಪಲ್ಯ ಮಾಡೋಕ್ಕೋಸ್ಕರ
ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿನ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕದೆ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಇವಾಗ ಬದ್ನೆಕಾಯಿನ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಬದ್ನೆಕಾಯಿನ ತೊಗೊಂಡಿದ್ದೀನಿ, ಫ್ರೆಶ್ ಇರುವಂಥದ್ದು. ಹೋಳು ಬದ್ನೆಕಾಯಿ ತುಂಬಾ ಚೆನ್ನಾಗುತ್ತೆ. ಇವಾಗ ನೋಡಿ, ಈ ಥರ ಕಟ್ ಮಾಡ್ಕೊಂಡು ತೊಟ್ಟನ್ನು, ತೊಟ್ಟು ಅಂತೀರೋ ತುಂಬು ಅಂತೀರೋ ನನಗೆ ಗೊತ್ತಿಲ್ಲ, ನಾವು ಮಾತ್ರ ತುಂಬು ಅಂತ ಹೇಳ್ತೀವಿ. ಈ ಥರ ಪ್ರತಿಯೊಂದನ್ನು ಕಟ್ ಮಾಡ್ಕೋಬೇಕು ಈ ರೀತಿ.
ಇವಾಗ ಎಲ್ಲ ಬದನೆಕಾಯಿ ತುಂಬಾ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ನೀರನ್ನು ತೊಗೊಂಡಿದ್ದೀನಿ. ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಬೇಕು ಬದನೆಕಾಯಿ, ಇಲ್ಲಾಂದರೆ ಅದು ಕಂದಿರುತ್ತವೆ, ಕಪ್ಪಾಗುತ್ತವೆ. ಹಾಗಾಗಿ ಕಟ್ ಮಾಡಿದ ತಕ್ಷಣ ಬದನೆಕಾಯಿನ ನೀರಲ್ಲೇ ಹಾಕಬೇಕು. ಇವಾಗ ನೋಡಿ, ಸೆಂಟ್ರಲ್ಲಿ ಈ ಥರ ಕಟ್ ಮಾಡಿಕೊಂಡು ಒಂದರಲ್ಲಿ ಎರಡು ಭಾಗ ಮಾಡಿಕೊಂಡು ಫಸ್ಟು ನಾವು ಹೋಳು ಬದನೆಕಾಯಿ ಮಾಡ್ತಾಯಿರೋದು. ಎಣ್ಣೆಗಾಯಿ ಆದರೆ ನಾವು ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಈ ಥರ ನಾವು ಮಸಾಲೆನ ತುಂಬಿ ಮಾಡ್ಕೋಬೋದು. ನಾವು ಮಾಡ್ತಾ ಇರೋದು ಹೋಳು ಬದನೆಕಾಯಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಪ್ರತಿಯೊಂದನ್ನು ಇದೇ ಥರ ಕಟ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಇದೇ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾವು ಅಷ್ಟನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಉಪ್ಪನ್ನು ಹಾಕಿ ತೊಗೊತಾ ಇದ್ದೀನಿ, ಕಪ್ಪಾಗುತ್ತೆ ಅಂತ. ಇವಾಗ ನಾನು ಯಾವ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡೋಣ. ಈರುಳ್ಳಿ, ಟೊಮೆಟೊ ಮತ್ತು ಹುಚ್ಚೆಳ್ಳು, ಶೇಂಗಾ ಪೌಡರು, ಕೊಬ್ಬರಿ ಪೌಡರು ಮತ್ತು ರುಬ್ಬಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಇವಾಗ ಕಡಾಯಿಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಕೆಲವರು ಗುರೆಳ್ಳು ಅಂತ ಹೇಳ್ತಾರೆ, ಹುಚ್ಚೆಳ್ಳು ಅಂತ ಹೇಳ್ತಾರೆ, ಕೆಲವರು ಇನ್ನೂ ಕೆಲವರು ಕುರ್ಶೆಣಿ ಅಂತಂದು ಹೇಳ್ತಾರೆ. ಇವಾಗ ಎಣ್ಣೆ ಕಾದಿದೆ ನೋಡಿ, ಸಾಸಿವೆ ಹಾಕಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿದನ್ನು ಈರುಳ್ಳಿ ಟೊಮೆಟೊ ಮೆತ್ತಗಾಗಬೇಕು, ಅಲ್ಲಿ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಂದೊಂದು ಕಡೆ ಒಂದೊಂದು ರೀತಿ ಕರಿತಾ ಇರ್ತಾರೆ. ಹುಚ್ಚೆಳ್ಳು, ಗುರೆಳ್ಳು, ಕುರ್ಶೆಣಿ ಕಾಳು ಅಂದರೆ ನಮ್ಮ ಭಾಷೆ ಒಂದೇ ಕನ್ನಡ, ಆದರೆ ಪದಗಳು ಬೇರೆ ಬೇರೆ. ನೋಡಿ, ಇವಾಗ ಫ್ರೈ ಆಗಿದೆ. ರುಬ್ಬಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದರಲ್ಲಿರುವಂಥ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಅಷ್ಟೇ ಹಾಕಿರೋದು. ಹಾಕಿ ಚೆನ್ನಾಗಿ ಇದನ್ನು ನೀರು ಹಾಕದೆ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಕರೆಕ್ಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಆದ ನಂತರ ನೋಡಿ, ಈ ರೀತಿ ಸ್ವಲ್ಪನೂ ಹಸಿ ಸ್ಮೆಲ್ ಇರಬಾರ್ದು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿ ಪೀಸಸನ್ನು ಹಾಕ್ತಾಯಿದ್ದೀನಿ ನೋಡಿ, ಬದನೆಕಾಯಿನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಗರಂ ಮಸಾಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಮಿಕ್ಸ್ ಆಗಬೇಕದು. ನಾ ಮಾಡೋ ಮೆಥಡಲ್ಲೇ ಮಾಡಿ ಬದನೆಕಾಯಿ ಬದನೆಕಾಯಿ ತುಂಬಾ ಚೆನ್ನಾಗುತ್ತೆ. ಬೆಣ್ಣೆ ಬೆಣ್ಣೆ ಥರ ಆಗುತ್ತೆ ಪಲ್ಯ ಮಾತ್ರ ಸೂಪರ್ ಆಗುತ್ತೆ. ಒಮ್ಮೆ ಮಾಡಿದರೆ ನೀವು ಇದೇ ಥರ ನೆನಪು ಮಾಡ್ಕೊಂಡು ಮಾಡಿಕೊಂಡು ಪಲ್ಯನ ಮಾಡ್ಕೊತೀರ ನೀವು, ಅಷ್ಟು ಚೆನ್ನಾಗುತ್ತೆ ಪಲ್ಯ ಮಾತ್ರ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಹುಚ್ಚೆಳ್ಳನ್ನು ಹಾಕ್ತಾಯಿದ್ದೀನಿ. ಕೊಬ್ಬರಿ ಪೌಡರ್ ಮತ್ತು ಶೇಂಗಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದೇ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ನೀರನ್ನು ಹಾಕಿ ಕುದಿಸ್ಕೋಬಾರ್ದು, ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಕೋಬೇಕು. ತುಂಬಾ ಚೆನ್ನಾಗುತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ಬೇಕು ಅನಿಸಿದರೆ ಆ್ಯಡ್ ಮಾಡ್ಕೋಬೋದು ಇನ್ನೂ ಸ್ವಲ್ಪ ನೀರನ್ನು. ತುಂಬ ನೀರು ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇವಾಗ ನೋಡಿ, ನಾನು ರುಬ್ಬಿರುವಂಥ ಜಾರಲ್ಲೇ ನೀರನ್ನು ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ ತುಂಬ ಬೇಯಿಸೋಕೆ ಹೋಗ್ಬಾರ್ದು, ಅದು ಹವೆಯಲ್ಲಿ ತುಂಬ ಬೆಂದೋಗುತ್ತೆ. ಹಾಗಾಗಿ ಇವಾಗ ನೋಡಿ ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ತುಂಬಾ ಬೇಯ್ಸೋಕೆ ಹೋಗ್ಬಾರ್ದು. ಇವಾಗ ನಾವು ಐದು ನಿಮಿಷ ಆದ ನಂತರ ಮತ್ತೆ ನಾವು ಮುಚ್ಚಳವನ್ನು ಮುಚ್ತೀವಿ. ಅದೇ ಹವೆಗೆ ಅದು ಮತ್ತಷ್ಟು ಬೆಂದೋಗುತ್ತೆ. ಹಾಗಾಗಿ ತುಂಬ ಫಸ್ಟು ತುಂಬ ಬೇಯಿಸ್ಕೋಕೆ ಹೋಗ್ಬಾರ್ದು. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ ಇದು. ಇವಾಗ ನಾವು ಮುಚ್ಚಳ ಮುಚ್ಚಿರ್ತೀವಿ, ಆನಂತರ ಅದು ಮತ್ತೆ ಸ್ವಲ್ಪ ಬೇಯುತ್ತೆ. ಹಾಗಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಬಿಸಿ ಬಿಸಿ ಜೋಳ ರೊಟ್ಟಿ ಜೋಡಿ ಅಂತೂ ತುಂಬಾ ಚೆನ್ನಾಗುತ್ತೆ. ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ.
ಎರಡೆರಡು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟು ಚೆನ್ನಾಗುತ್ತೆ. ಹೋಳು ಬದನೆಕಾಯಿ ಮತ್ತು ರೊಟ್ಟಿ ಮಾತ್ರ ಸೂಪರ್ ಕಾಂಬಿನೇಷನು ರೊಟ್ಟಿಗೆ ಮಾತ್ರ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಮೃದುವಾಗಿ ಪ್ರತಿಯೊಂದು ರೊಟ್ಟಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ. ಇದೇ ಥರನೇ ಮಾಡ್ಕೊಳ್ಳಿ ರೊಟ್ಟಿನ, ತುಂಬ ಚೆನ್ನಾಗಿ ಬ ಪ್ರತಿಯೊಂದು ನೋಡಿ ಪ್ರತಿಯೊಂದು ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲೇ ಬಂದಿದೆ ಅಂತ. ಬಿಗಿನರು ಈ ಥರ ಮಾಡ್ಕೊಳ್ಳಿ, ತುಂಬ ಕರೆಕ್ಟಾಗಿ ಬರುತ್ತೆ. ಒಂದು ಸಲ ಎರಡು ಸಲ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಹೋಳು ಬದನೆಕಾಯಿ ಮತ್ತು ಜೋಳದ ರೊಟ್ಟಿ ಚೆನ್ನಾಗಿ ರೆಡಿಯಾಗಿದೆ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತೀರಾ. ಒಂದು ಸಲ ನೀವು ಮಾಡಿಕೊಂಡ್ರೆ ಪದೇ ಪದೇ ಮಾಡ್ತಾ ಇರ್ತೀರಾ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.